ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಕಂಡಲ್ಲಿರುವಂಥ ಒಂದು ದನಗಳ ಸಂತೆಗೆ. ನಾನು ನಿನ್ನೆ ಕೇಳಿರುವಂಥ ಒಂದು ಒಗಟಿನ ಉತ್ತರವನ್ನು ಬಾಗಣ್ಣ ನೀಲ್ಕೋಡ್ ಅವರು ಹೇಳಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malkhed ದನಗಳ ಸಂತೆ.
ಹಾ,
ನೋಡ್ರಿ ಫ್ರೆಂಡ್ಸ್, ಈ ಒಂದು ಮಳಖೇಡ ಸಂತೆಯಲ್ಲಿ ಮೊಟ್ಟ ಮೊದಲ ಒಂದು ಕಿಲ್ಲಾರಿ ಜಾತಿ ಎತ್ತುಗಳ ಒಂದು ಜೊತೆ ತಂದ್ರೆ ಅಣ್ಣವರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಬ್ರದರ್.
ಅಣ್ಣ ನಿಮ್ಮ ಹೆಸರಣ್ಣ?
ನಾಗೋ ಪೂಜಾರಿ ಅಣ್ಣ, ಎಡಗಿರಿ,
ನಾಗು ಪೂಜಾರಿ. ಯಾವ ಅಣ್ಣ ಎತ್ತಿವು? ಅಡಿಗೆ ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಸೇಡಂ ಕಲಬುರ್ಗಿ.
ಅಣ್ಣ ಎಷ್ಟಲ್ಲಿ ನೀವು?
ಇವು ನಾಲ್ಕಲ್ಲಿ ಆರಲ್ಲಿ ಐತಣ್ಣ.
ಇದು ನಾಲ್ಕಲ್ಲ, ಅದು ಆರಲ್ಲ.
ಹಾಂ, ಇವಕ್ಕೆ ಒಂದು ಲಕ್ಷ ಅರವತ್ತೈದು ಸಾವಿರ.
ಅಣ್ಣ ಏನು ಕೇಳಿರಿ ಇವಾಗ? ಒಂದು ಲಕ್ಷ ಅರವತ್ತೈದು. ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದು ನಲ್ವತ್ತು, ಒಂದು ನಲ್ವತ್ತು ಲಾಸ್ಟ್ ಬಿಡೋದು.
ಒಂದು ನಲ್ವತ್ತು ಬಂದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double one zero six zero five two six two.
Nine double one zero six zero five two six two. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸ್ವಲ್ಪ ಈ ಕಡೆ ಬಾ. ನೋಡ್ರಿ ಎತ್ತು ಹೆಂಗದ ಅಂತೇಳಿ ನಿಮ್ಗೆ ಎತ್ತು ತೋರಿಸ್ತೀನಿ. ನಿಮ್ಗೇನಾದ್ರೂ ಎತ್ತು ಇಷ್ಟ ಆಗಿತ್ತಂದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಹೆಂಗದ ಅಂತೇಳಿ.
ಆಯ್ತು, ಯೂಟ್ಯೂಬ್ದಾಗ ಬರ್ತೀರಿ ನೀವು? ಯೂಟ್ಯೂಬ್ದಾಗ ಬರ್ತಾ ತಗೊಳ್ಳಿ ನಾಳೆಗೆ. ಇವು Satish Madri ಅಂತ ಹೊಡ್ರಿ, ತಾನೇ ಬರ್ತಾನ.
ಅಣ್ಣ ನೀವು ರೈತರಣ್ಣ ವ್ಯಾಪಾರ?
ಅಣ್ಣ ರೈತರಣ್ಣ ನಾವು ಹೋದ ವಾರನು ಬಂದಿದ್ದೆವು, ಈ ವಾರನು ಬಂದಿದ್ದೇವೆ.
ರೈತರ ಇದ್ರಿ? ಹಾಂ ಹಾಂ
ಹೋದ ವಾರ ಎರಡು ತಗೊಂಡ್ ಮಾರಿದ್ವಿ, ಈ ವಾರ ಎರಡು ತಗೊಂಡ್ ಮಾಡ್ತಾ ಇದೀವಿ.
ಹಾಂ ಹಾಂ
ಯಾಕಂದ್ರೆ ನಿಮ್ಗೆ ಚಾನಲ್ ಜಾಸ್ತಿ ಇದ್ರೆ ನೋಡ್ತಾರ ಅಣ್ಣ, ಮತ್ತೆ ವ್ಯಾಪಾರದ ಹಣ ಆಗತ್ತಾರ ಆ ತರ ಅನ್ಸ್ಕೋಬಾರ್ದು.
ಹಾಂ ಹಾಂ
ನಾವು ವ್ಯಾಪಾರದ್ರ ಅಲ್ಲ ಅಣ್ಣ, ನಾವು ಹಾ ರೈತರಣ್ಣ ನಾವು.
ನೀವು ರೈತರ ಇದ್ರಿ?
ಇವು ತಂದು ಒಂದ್ ತಿಂಗಳಾಯ್ತಣ್ಣ ಅಷ್ಟೇ ತಂದು.
ಹ್ಞೂ
ನಮ್ ಹುಡುಗ ಹೇಳ್ತಾನೆ ನಮ್ಗೆ ಕಿಲ್ಲರ್ ಇಷ್ಟ ಇಲ್ಲ ನನ್ಗೆ, ನಾ ದೇವಣಿ ಎತ್ಕೊಳ್ತೊಂಡು ಗಳೆ ಹೊಡಿತೀನಿ, ನನ್ ಗಳೆ ಹೊಡ್ಯಾಕ್ ಇವ್ನು ಇಷ್ಟ ಇಲ್ಲ ಅಂತ ಹೇಳ್ತಾನೆ.
ಹಾಂ ಹಾಂ
ಆದ ಕಾರಣದಿಂದಾಗಿ ನಾವು ಎತ್ಕೊಳ್ ತೆಗೆದು ಮತ್ತೆ ಬೇರೆ ಎತ್ಕೊಳ್ ತಗೋತಾ ಇದೀವಿ.
ಬೇರೆ ಎತ್ತುಗಳು
ಇಲ್ಲ ಅಂದ್ರೆ ಮತ್ತೊಂದ್ ನಾವು ನಮ್ಮ ಆಳ್ಮಗ ಆಳ್ಮಗನ ಇಟ್ಕೊನಿ, ನಾನು ಹೊಡೆಲ್ಲ ಗಳೆ ಬೇಕಿತ್ತಂದ್ರೆ ಆಳ್ಮಗ ಇಟ್ಕೋ, ನಾನು ಹೊಡೆಲ್ಲ ಪಾಪ ಅಂತ ಹೇಳ್ತಾನೆ ನಮ್ಮ ನಮ್ಮ ಹಳೆಯವರು.
ಹಾಂ ಹಾಂ ನೀವು ಎತ್ತುಗಳು ತೆಗೆದು ಮತ್ತೆ ದೇವಣಿ ತೊಗೋಬೇಕಂತ ಮಾಡ್ರಿ.
ಅದಕ್ಕೋಸ್ಕರ ಎತ್ಕೊಂಡ್ ಮಾಡ್ತಾ ಇದ್ರಣ್ಣ ಈಗ. ಹಾ, ನಾರು ದೇವಣಿ ಈಗ ನೋಡಕ್ ಹೋಗವ್ರಿ ಅವ್ರು.
ಹಾಂ
ನಾವೇನ್ ಮಾರೋರಣ್ಣ ಎತ್ಗಳು ಚಪ್ಪಳ ಐತೆ, ಹೆಂಗ ಬೆಕ್ಕ ಜಬರ್ದಸ್ತ್ ಐತೆ, ಯಾವ ತರ ಹೊಡ್ಕೊಳ್ಳೋರು.
ಹ್ಞೂ ಹೌದು
ಒಂದ್ ವಾರ ಆದ್ಮೇಲೆ ದುಡ್ಡು ಕೊಡೋಣ, ಅಷ್ಟು ಗ್ಯಾರಂಟಿ ಕೊಡ್ತಿದ್ವಿ.
ಹಾಂ
ಈಗ ದುಡ್ಡು ಕೊಡ್ಬೇಕಾಗಿಲ್ಲ ನಮ್ಗೇನು, ಒಂದ್ ವಾರ ಆದ್ಮೇಲೆ ದುಡ್ಡು ಕೊಡಕ್ ಅವ್ರು ಕೊಡಕ್.
ಹೌದೌದು ಕೊಡ್ಲಕ್.
ಹಾ ಹಾ welcome.
ಸರಿ ಸರಿ, thank you. ನೋಡ್ರಿ ಅಣ್ಣವರು ಕಿಲ್ಲರ್ ಐತೆ, ಜಬರ್ದಸ್ತ್ ಎತ್ತುಗಳು ತಂದ್ರ ನೋಡ್ರಿ. ಇಲ್ಲಿಂದ ಕೊನಿತನದವ. ಈ ಎತ್ತುಗಳ ಪೂರ್ತಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ರೀತಿ ಮಾತಾಡಿಸಿ ಎಲ್ಲಿಂದ ತಂದ್ರೆ ಏನು ಎಂತ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಹಮ್ಜಾ ಕೋತ್ವಾಲ್ ಅಣ್ಣ.
ಅಣ್ಣ ಯಾವ ಅಣ್ಣ ಎತ್ತಿವು?
ಇವು ಆಲ್ಮೇಲ್ ಅಣ್ಣ. ಹಾ ಅಣ್ಣ.
ಆಲ್ಮೇಲೆ ಯಾವ ತಾಲೂಕು ಬರ್ತಾಣ ಇದು?
ಇದು ಸಿಂದಗಿ ತಾಲೂಕ್, ಜಿಲ್ಲಾ ಬಿಜಾಪುರ ಬರ್ತಾರಣ್ಣ.
ಹಾಂ,
ಇದು ಬಾಗಲಕೋಟ್ ತಾಲೂಕ್, ಬಾಲ್ ಬಾಗಲಕೋಟ್ ಜಿಲ್ಲೆ ಅಂತ ತಗೊಂಡ್ ಬಂದೀವಿ ಅಣ್ಣ.
ಇದು ಬಾಗಲಕೋಟೆ ಅಂತಂದ್ರಿ.
ಹಾ ಅಣ್ಣ, ನಮ್ ಊರ ಅಣ್ಣ ಆಲ್ಮೇಲ್ ನಮ್ ಊರ.
ಅಣ್ಣ ಎಷ್ಟು ಹಾಂ ಎಷ್ಟು ಎಷ್ಟಲ್ಲಿ ಅಣ್ಣ ಇದು?
ಇದು ಅಣ್ಣ ನಾಲ್ಕಲ್ಲಿ ಅದ ಅಣ್ಣ ಇನ್ನ.
ನಾಲ್ಕಲ್ಲಿಂದ ಅದ.
ಹಾ.
ಅಣ್ಣ ಏನು ಹೇಳಿದ ಇದಕ್ಕೆ?
ಇದಕ್ಕೆ ಅಣ್ಣ ಒಂದು ಹತ್ತು ಹೇಳಿ ಅಣ್ಣ.
ಒಂದು ಲಕ್ಷ ಹತ್ತು ಸಾವಿರ.
ಹಾ.
ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ನೋಡೋಣ, ಒಂದು ತೊಂಬತ್ತೈದು ಅದು ಬಂದ್ರೆ ಬಿಡ್ತೀವಿ ಅಣ್ಣ.
ಒಂದು ತೊಂಬತ್ತೈದು ಬಂದ್ರೆ ಬಿಡ್ತೀರಿ.
ಹಾ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven eight nine two three seven zero one zero four.
ಹಾಂ ಹಾಂ Zero one zero two. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು Zero four ಜೀರೋ ಒನ್ ಜೀರೋ ಫೋರ್ ನೋಡ್ರಿ.
Zero one zero four. ಹಾ.
ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವ್ರು ತೋರಿಸಿರುವಂಥ ಎಲ್ಲ ಎತ್ತುಗಳನ್ನು ತೋರಿಸ್ತೀನಿ. ಅಲ್ಲಿ ಕೊನೆಗೆ ಒಂದು ಎರಡು ಎತ್ತಿ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವ್ರು ತಂದಿರುವಂಥ ಎಲ್ಲ ಎತ್ತುಗಳನ್ನು ತೋರಿಸ್ತೀನಿ. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರ ಅಣ್ಣ.
ವ್ಯಾಪಾರಸ್ಥರದ್ರಿ?
ಹಾ.
ನೋಡ್ರಿ, ವ್ಯಾಪಾರಸ್ಥರದ್ರ. ನೀವು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಸೇವ್ ಮಾಡಿ ಇಟ್ಕೋಬೋದು. ಬರೀ ಅವ್ರು ತಂದಿರುವಂಥ ಎಲ್ಲ ಎತ್ತುಗಳನ್ನು ತೋರಿಸ್ತೀನಿ. ಅದರಲ್ಲಿ ಯಾವ್ದಾದ್ರ ಜೊತೆ ನಿಮ್ಗೆ ಇಷ್ಟ ಆದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ.
ಸರ್ ತಗೋರಿ, ಇಲ್ಲಿ ತಗೋರಿ ಸರ್.
ಬಂದಿರಿ ತೊಗೊಂಡ್ರಿ ಬಂದಿರಿ. ಹಾಂ ಹ್ಞೂ ಇಲ್ಲಿ ತನ ನೋಡ್ರಿ ಅಣ್ಣವ್ರು. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ದೇವಣಿ ಜೊತೆ ಒಂದ್ ಜೊತೆ ಓರಿತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತ್ರ ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಪ್ರಕಾಶ್.
ಪ್ರಕಾಶ್ ಅಣ್ಣ. ಯಾವ ಅಣ್ಣ ಓರಿವು?
ಸಡ್ಡಿ.
ಸಡಿಗಿ, ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು.
ಹ್ಞೂ ಹ್ಞೂ ನಾಲ್ಕಲ್ಲಿ ಅವ್ರಿ.
ಅಣ್ಣ ಇವು ಎಷ್ಟಲ್ಲಿ ನೀವು? ನಾಲ್ಕು ನಾಲ್ಕು ಅಲ್ಲವ. ಅಣ್ಣ ಏನು ಹೇಳಿ ನೀವು?
ಇವು ಒಂದು ಎಂಬತ್ತು ರೀ.
ಒಂದು ಎಂಬತ್ತು. ಏನ್ ಬಿಡ್ತೀರಿ ಲಾಸ್ಟ್?
ಜೀಡೆ ಬಿಡ್ತೀರಿ.
ಏಳು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Mobile number.
Double nine zero two one zero four zero six zero.
ಹಾಂ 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 ಹ್ಞೂ Six zero. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಇವು ಗಳೆ ಬಂಡಿ ಎಲ್ಲ ಕಟ್ಟಿರ?
ಎಲ್ಲ ಗ್ಯಾರಂಟಿ ರೀ, ಗೋಳಿ ಗ್ಯಾರಂಟಿ.
ಗ್ಯಾರಂಟಿ ಕೆಲಸ.
ಎಂಟು ದಿನ ಬಿಟ್ಟು ರೊಕ್ಕ ಕೊಡಲ್ಲ ರೀ.
ಎಂಟು ದಿನ ಬಿಟ್ಟು ರೊಕ್ಕ ಕೊಡ್ಲಾಕ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಬೇಕಾದ್ರೆ ನೀವು ಎಂಟು ದಿನ ಬಿಟ್ಟು ರೊಕ್ಕ ಕೊಡ್ಲಾಕ ಅಂತ ಹೇಳ್ತಾರೆ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೋಡ್ರಿ, ಇಂಥ ಓರಿ ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಓರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರಸ್ಥರದ್ರಿ?
ಹೌದ್ರಿ.
ನೋಡ್ರಿ, ಅಣ್ಣವ್ರು ವ್ಯಾಪಾರಿಗಳದಾರ. ಇಂಥ ಒಳ್ಳೆ ಎತ್ತುಗಳು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರ ನಂಬರ್ ಸೇವ್ ಮಾಡಿ ಇಟ್ಕೊರಿ. ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you.
Thank.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಒಂದ್ ಜೊತೆ ದೇವಣಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶರಣ.
ಶರಣ. ಯಾವ ಅಣ್ಣ ಆಯ್ತು?
ನಮ್ ಡೋಣಗಾವ್ರಿ.
ಹಾ, ಓಣಗಾವ್.
ಡೋಣಗಾವ್ರಿ. ಹಾಂ, ಚಿತ್ತಾಪುರ ತಾಲೂಕು ರೀ.
ಯಾವ ತಾಲೂಕು ಬರ್ತಣ್ಣ ಅದು? ಹಾ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಚಿತ್ತಾಪುರ ತಾಲೂಕು. ಹಾಂ, ಇವು ಕಡೆಯಲ್ಲಿ ಸೇರ್ತವ್ರಿ.
ಅಣ್ಣ ಎಷ್ಟಲ್ಲಿ ಅಣ್ಣ? ಕಡಲ್ನಾಗ ಅವು.
ಹಾಂ ರೀ.
ಅಣ್ಣ ಏನ್ ಇಟ್ಲಿ ಇವಕ್ಕ?
ಎರಡು ಇಪ್ಪತ್ತು ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ಒಂದು ಎಂಬತ್ತು ರೀ.
ಏನ್ ಬಿಡ್ತೀರ ಲಾಸ್ಟ್? ಒಂದ್ ಎಂಬತ್ತು ಬಿಡ್ತೀರಿ. ನೋಡ್ರಿ, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double zero eight three one two zero five six.
Nine double zero eight three one two zero five six. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಈ ರೀತಿ ಅದಾವ ನೋಡ್ರಿ. ನಿಮ್ಗೇನಾದ್ರು ತಗೊಳ್ಳುವಂತ ಮನ್ಸಿದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನೀವು ರೈತರ ವ್ಯಾಪಾರ?
ಹಾಂ, ವ್ಯಾಪಾರ ವ್ಯಾಪಾರ.
ರೈತರ ವ್ಯಾಪಾರ? ವ್ಯಾಪಾರಸ್ಥರು ನೋಡ್ರಿ, ವ್ಯಾಪಾರಿಗಳಾರ. ನಿಮ್ಗೇನಾದ್ರು ಒಳ್ಳೆ ಎತ್ತುಗಳು ಬೇಕೈತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. Thank you.
Thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಒಂದ್ ಜೊತೆ ದೇವಣಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಹೇಂದ್ರ ಕುಮಾರ್.
ಮಹೇಂದ್ರ ಕುಮಾರ್. ಅಣ್ಣ ಯಾವ ಅಣ್ಣ ಎತ್ತು?
ಅರ್ಜಂಗ ಗ್ರಾಮ, ಅರ್ಜಂಗ, ತಾಲೂಕ್ ಕಾಳಗಿ, ತಾಲೂಕ್ ಕಾಳಗಿ,
ಅಣ್ಣ ಅರ್ಜಂಗ. ಯಾವ ತಾಲೂಕು ಬರ್ತಾನ? ತಾಲೂಕು ಕಾಳಗಿ, ಕಲಬುರಗಿ ಜಿಲ್ಲೆ.
ಚಿತ್ತಾಪುರ.
ಅಣ್ಣ ಇವು ಎಷ್ಟು ಎಷ್ಟಲ್ಲಿ ಅಣ್ಣ ಇವು?
ಇವು ಒಂದ್ ಒಂದ್ ಅರವತ್ತು.
ಅಲ್ಲ ಅಲ್ಲ ಎಷ್ಟು ಅಣ್ಣ? ಅಲ್ಲ
ಇವು ಹಲ್ಲು ಕಡಿಯಲ್ ಮಳಿಕೆ.
ಕಡಲ್ ಮೊಳಕಿ.
ಹಾ, ಒಂದ್ ಅರವತ್ತೈದು.
ಅಣ್ಣ ಏನ್ ಇಟ್ಲಿ ಇವಕ್ಕ? ಒಂದು ಒಂದು ಅರವತ್ತೈದು.
ಹಾ,
ಅಣ್ಣ ಏನ್ ಬಿಡ್ತೀರಣ್ಣ?
ಲಾಸ್ಟ್ ಫೈನಲ್ ಆಗಿ ಒಂದ್ ನಲ್ವತ್ತೈದಕ್ಕೆ ಬಿಡ್ಬೇಕು.
ಒಂದು ನಲವತ್ತೈದು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven double three eight zero six two seven eight zero seven eight zero.
ಹಾಂ ಹಾಂ six two seven eight zero. ಅಣ್ಣ ನೀವು ರೈತರ ವ್ಯಾಪಾರಿಗ?
ಹಾ, ರೈತರು
ರೈತರ ವ್ಯಾಪಾರಿಗ? ರೈತರ ರೀ. ಕೆಲಸ ಮಾಡ್ತಾವ ಆಯ್ತು?
ಕೆಲಸ ಸರಿಯಾಗಿ ಮಾಡ್ತಾವ, ಯಾರ್ಯಾಗ ನಿಂತ ಹೊಡ್ಲಾಕ ಸರಿಯಾಗಿ ಮಾಡ್ತಾವ.
ಸರಿ ಸರಿ ಮಾಡ್ತಾವ ಕೆಲಸ. ನೋಡ್ರಿ ಫ್ರೆಂಡ್ಸ್, ಸಣ್ಣವ್ರ ಒಂದ್ ಜೊತೆ ದೇವಣಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಭೀಮರಾಯ ಪೂಜಾರಿ.
ಭೀಮರಾಯ ಪೂಜಾರಿ.
ಹಾಂ, ಅವನ ಕೇಳಿಗೆನ.
ಅಣ್ಣ ಯಾವ ಅಣ್ಣ ಎತ್ತಿವ? ಬನ್ನ ಕಿರಣಗಿ.
ಹಾಂ, ಗುಲ್ಬರ್ಗ.
ಅಣ್ಣ ಯಾವ ತಾಲೂಕು ಬರ್ತದೆ? ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ, ಗುಲ್ಬರ್ಗ.
ಅಣ್ಣ ಎಷ್ಟಲ್ಲಿ ನೋಡು?
ಇವಕ್ಕೆ ಬಾಯಿ ಹೊಡ್ಯಾವ್ರಿ.
ಗಾಡಿ ಬಾಯಿ ಹೊಡೆವ.
ಹಾಂ, ಇವು ಮೂವ ಒಂದು ಮೂವತ್ತು.
ಅಣ್ಣ ಏನು ಇಟ್ಟಿಲ್ಲ ಇವಕ್ಕೆ? ಒಂದು ಮೂವತ್ತೈದು ರೀ. ಏನು ಬಿಡ್ತೀರ ಲಾಸ್ಟ್?
ಹಾಂ, ಒಂದು ಪಂದ್ರ.
ಒಂದು ಪಂದ್ರ, ಒಂದು ಹದಿನೈದು ಬಿಡ್ತೀರಿ.
ಹಾಂ, Double nine eight zero nine six three nine double two.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine eight zero nine six three nine double two.
ಹಾಂ,
ಅಣ್ಣ ನೀವು ರೈತರ ವ್ಯಾಪಾರಿ?
ರೈತರು ರೀ.
ರೈತರು. ಕೆಲಸ ಮಾಡ್ತಾನೆ ಆಯ್ತು?
ಗಳ ಭಾರಿ ಅವ ಸ್ವಲ್ಪ.
ಕೆಲಸ ಗ್ಯಾರಂಟಿ, ಕೆಲ್ಸಕ್ಕೆ ಭಾರಿ ಅವ.
ಹಾಂ
ನೋಡ್ರಿ ಫ್ರೆಂಡ್ಸ್, ಕೆಲಸ ಸರಿಯಾಗಿ ಮಾಡ್ತಾವ ಅಂತ ಹೇಳ್ತಾರೆ ಅಣ್ಣವ್ರು.
ಹಾಂ.
ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ಅದಾವ ನೋಡ್ರಿ. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಒಂದ್ ಜೊತೆ ಕಿಲಾರಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ಜೊತೆ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರಾಜು ರೀ.
ರಾಜು. ಯಾವ ಅಣ್ಣ ಎತ್ತಿವು?
ಕಾಳ್ನೂರು.
ಕಾಳೂರು. ಯಾವ ತಾಲೂಕು ಬರ್ತಾನೆ ಇದು?
ಇಲ್ಲೇ ಗುಲ್ಬರ್ಗ ಜಿಲ್ಲೆ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ.
ಅಣ್ಣ ಎಷ್ಟಲ್ಲಿ ನೀವು?
ಇದು ಎರಡಲ್ಲ ಅವ ರೀ.
ಎರಡೆರಡಲ್ಲ.
ಹಾಂ.
ಅಣ್ಣ ಏನು ರೇಟ್ ಹೇಳಿ ಇವಾಗ?
ಒನ್ ಲಾಕ್.
ಒಂದ್ ಲಾಕ್ ಇಪ್ಪತ್ತು ಸಾವಿರ. ಏನು ಬಿಡ್ತಾರ ಲಾಸ್ಟ್?
ಒಂದ್ ಬಂದ್ರೆ ಬಿಡ್ತೀವಿ.
ಒಂದು ಬಂದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight seven four eight double zero eight five two three two three ಹಾಂ.
Eight seven four eight double zero eight five two zero two three. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಯ?
ರೈತರು ಇದ್ದೀರಿ.
ರೈತರ ಕೆಲಸ ಹೆಂಗ್ ಮಾಡ್ತಾವೆ ನೀವು?
ಚಲೋ ಮಸ್ತ್.
ಹಾಂ, ಯಾಕಣ್ಣ ಮಾರ್ಲತ್ರಿ ಈಗ?
ನಂಬಲ್ಲಿ ದೊಡ್ಡ ಎರಡು, ಸಣ್ಣ.
ಈಗ ಸಣ್ಣವಾಗಿ ಅಂತ ತೆಗಿಲತ್ರಿ. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ಈ ರೀತಿ ಸೈಜ್ನ ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ಸೈಟ್ ಹೈಟ್ನಲ್ಲಿ ಇರುವಂತ ಕಿಲಾರಿ ಜಾತಿ ಒಂದ್ ಜೊತೆ ಜಬರ್ದಸ್ತ್ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೆಹಬೂಬ್ ಪಾಷಾ ರೀ.
ಮಹಬೂಬ್ ಪಾಷ. ಅಣ್ಣ ಯಾವ ಅಣ್ಣ ಎತ್ತಿವು?
ಇವು ಯು ಕೆ ಸಲ್ಗಾರ ಅಣ್ಣ.
ಈಗ ಸಲಗಾರ. ಯಾವ ತಾಲೂಕು ಬರ್ತಾವ?
ಇವು ಕಮಲಾಪುರ ತಾಲೂಕ ರೀ.
ಕಮಲಾಪುರ ತಾಲೂಕ, ಯಾವ್ದು? ಕುಲ್ಬ ಕಲಬುರಗಿ ಜಿಲ್ಲೆ.
ಗುಲ್ ಗುಲ್ಬರ್ಗ ಜಿಲ್ಲಾ.
ಅಣ್ಣ ಎಷ್ಟಲ್ಲಿ ನೀವು ನೀವು ಕಡೆಯಲ್ಲಿ ಸೌಂಡ್ ಮಾಡ್ಯಾವ.
ಇವು ಕಡಿಯಲ್ ಸೋನ್ ಮಾಡ್ಯಾರ.
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಇವು ಪೌಣೆ ಒಂದ್ ಲಾಖ ಹೇಳಿದಾರ.
ಒಂದ್ ಒಂದು ಲಾಕ್ ಅಂದ್ರೆ
ಎರಡು ಕಮ್ಮ ಇಪ್ಪತ್ತು ಕಮ್ಮ ಇದು ಇಪ್ಪತ್ತೈದು ಕಮ್ಮ ಒಂದ್ ಲಾಖ.
ಇಪ್ಪತ್ತೈದು ಕಮ್ಮದು ಒಂದು ಲಾಕ್. ಏನು ಬಿಡ್ತೀರಿ ಅಣ್ಣ ಲಾಸ್ಟ್?
ಲಾಸ್ಟ್ ದೀಡ್ ಬಂದ್ರೆ ಬಿಡ್ಬೇಕು.
ಒಂದು ಐವತ್ತು ಲೋನ್ ಬಿಡ್ತೀರಿ.
ಹಾಂ, nine double six three five zero three four two four.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Nine double six three five zero three four two four. ನೋಡ್ರಿ ನೋಡಿ, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ವ್ಯಾಪಾರಿ ಅವರ. ನೋಡ್ರಿ ಎತ್ತು ಮಾತ್ರ ಜಬರ್ದಸ್ತ್ ಸೈಟ್ನಾಗ ಅವ. ನೋಡ್ರಿ ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನಸ್ಸಿದ್ರೆ ನೋಡ್ರಿ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಹೆಂಗದವ. ನೀವು ಎಲ್ಲಿಂದ ತಂದ್ರೆ ಎತ್ತು?
ಇವು ಮನಿದೇವ ರೀ.
ಮನೆಯವ?
ಹಾಂ.
ಹ್ಮ್. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಮನೆಯವ ಅಂತ ಹೇಳ್ತಾರ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತು ಮತ್ತು ಒಂದು ಸಿಂಗಲ್ ಓರಿ ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಲ್ಲಿನಾಥ್ ರೀ.
ಮಲ್ಲಿನಾಥ್. ಅಣ್ಣ ಯಾವ ಅಣ್ಣ ಎತ್ತಿವ?
ಕಲ್ಬೇನೂರು,
ಕಲ್ಬೇನೂರು. ಯಾವ ತಾಲೂಕು ಬರ್ತಾನ?
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ. ಅಣ್ಣ ಇದು ನೀವು ಕೈಗೆ ಹಿಡಿದ್ರಲ್ಲ ಎಷ್ಟಲ್ಲಿ ಅಣ್ಣ ಅದು?
ಎರಡೆಲ್ಲ ಐತ್ರಿ.
ಎರಡಲ್ಲಿ ಅದ. ಅಣ್ಣ ಏನು ರೇಟ್ ಹೇಳಿ ಅದಕ್ಕೆ?
ಇದಕ್ಕೆ ತೊಂಬತ್ತು ಸಾವಿರ ಇದೆ.
ತೊಂಬತ್ತೈದು.
ಹ್ಞೂ, ಎಪ್ಪತ್ತು ಬಂದು ಬಿಡ್ತೀನಿ ರೀ, ಬಿಡ್ತೀವಿ.
ಏನು ಬಿಡ್ತಾರ ಲಾಸ್ಟ್? ಎಪ್ಪತ್ತು ಬಂದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight seven triple two five seven four one five.
ಹಾಂ ಹಾಂ Four one five.
ಹ್ಞೂ, ಇವು ಕಡಿಯಲ್ಲಿಗೆ ಅವ್ರಿ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು? ಅಡಲಿಗೆ. ಅಣ್ಣ ಏನು ರೇಟ್ ಹೇಳಿ ಇವಕ್ಕೆ?
ಅವಕ್ಕೆ ಒಂದು ನಲ್ವತ್ತೈದು,
ಒಂದು ನಲವತ್ತೈದು. ಏನು ಬಿಡ್ತೀರಿ ಲಾಸ್ಟ್ ಇವು?
ಒಂದು ಪಂಚೀಸ್ ಒಂದು ಬಿಡ್ತೀವಿ.
ಒಂದು ಇಪ್ಪತ್ತೈದು ಬಂದು ಬಿಡ್ತೀರಿ. ಹಾಂ ನಂಬರ್ ಅದೇ ಅಲ್ಲ ನಮ್ಮದು?
ಹಾಂ ರೀ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಾವು ಎತ್ತು ತೋರಿಸ್ತೀರಿ ಹಿಂಗ ನೋಡ್ರಿ.
ಬೋರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಅವೇ ಖಿಲಿ ಖಿಲೇರಿ ಅವ ನೋಡ ಬೇಡ.
ನೋಡ್ರಿ ನೀವೇನು. ಹಾಂ, ಯಾರು
ಖಿಲೇರಿ ಅಚಕ್ಕೆ.
ಯಾವ್ರಿ ಇವು? ಅಚ್ಚಗಿನವ ನೋಡ್ರಿ.
ಹಾಂ.
ಇವು ಅಷ್ಟೇ ಅಲ್ಲ, ಕಿಲಾರಿನೂ ತಂದೇನೆ ಅಂತ ಹೇಳ್ತಾರೆ ಅಣ್ಣವ್ರು, ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಅಣ್ಣವ್ರು ಅವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಇಳಿತಾರ ನೋಡಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಒಂದು ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನೀವು ಅಣ್ಣವ್ರ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶರಣಪ್ಪ.
ಶರಣಪ್ಪ. ಅಣ್ಣ ಯಾವ ಅಣ್ಣ ಎತ್ತಿವು?
ಹಾಂ, ಹೆಬ್ಬಾಳ,
ಹೆಬ್ಬಾಳ. ಯಾವ ತಾಲೂಕು ಬರ್ತಾರ?
ಚಿತ್ತಾಪುರ ತಾಲೂಕು, ಕಾಳಗಿ ತಾಲೂಕು ಬರ್ತಾರೆ.
ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ, ಇವು ಆರಲ್ಲ ಅವ್ರಿ.
ಅಣ್ಣ ಎಷ್ಟಲ್ಲಿ ನೀವು? ಆರಲ್ಲಿ ನೀವು.
ಹಾಂ, ಎರಡು ಲಕ್ಷ ಇಪ್ಪತ್ತು ಸಾವಿರ.
ಅಣ್ಣ ಏನು ರೇಟ್ ರೀ ಇವಾಗ? ಎರಡು ಲಕ್ಷ ಇಪ್ಪತ್ತು ಸಾವಿರ. ಏನು ಬಿಡ್ತಾರ ಲಾಸ್ಟ್?
ಲಾಸ್ಟ್ ಯಾವಾಗ ಕುಂತಾಗ ಏನಾರು ಮಾಡಕ್ಕೆ ಬರ್ತಾರೆ.
ಒಂದು ಹಾಂ ಒಂದು ಎಂಬತ್ತು ಎಂಬತ್ತೈದು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six eight six five three five three two four.
Nine six eight six five three five three two four.
ಹಾಂ
ನೋಡಿ ಮಾಡಿ ಸರಿ, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ, ತೋರಿಸ್ತೀನಿ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ. ಇದನ್ನು ಸಿಂಗಲ್ ಒಂದು ಎತ್ತದ, ಇದನ್ನು ಅಣ್ಣವ್ರದದ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಹಾಂ ಹಾಂ ಆರ್ಲಂಗ ರೈತರವ.
ಹಾಂ, ನೀವು ರೈತರ ವ್ಯಾಪಾರಿಗಳ? ಕೆಲಸ ಮಾಡ್ತಾನೆ ಆಯ್ತು, ಕೆಲಸ ಹೆಂಗ?
ಕೆಲಸ ಬೇಕಾ ಕೆಲಸ ಬೇಕಾ ಹೊಡ್ಕೊಂಬಲಕ್ಕ ಒಂದ್ ಹೊಡ್ಕೊಂಡು ರೊಕ್ಕ ಕೊಡಲಕ್ಕ.
ಹಾಂ, ಕೆಲಸ ನೋಡಿ ರೊಕ್ಕ ಕೊಡ್ಲಾಕ.
ಕೆಲಸ ನೋಡಿ ರೊಕ್ಕ ಕೊಡಲಕ್ಕ.
ಹ್ಞೂ ನೋಡಿ ಮಾಡಿ ಸರ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ಕೆಲಸ ಮಾತ್ರ ಗ್ಯಾರಂಟಿ ಅಂತ ಹೇಳ್ತಾರೆ.
ಹತ್ತು ಮುಟ್ಟ ಹತ್ತು ಮುಟ್ಟ ಕಟ್ ಕೊಡ್ತೀನಿ, ಗಾಡಿ ಹೊಡ್ಲಕ್ಕ ಹೊಡೆದು ಕೊಡ್ಕೆ ರೊಕ್ಕ ಕೊಡಲಕ್ಕ ಅವ್ರು.
ಹಾಂ ಸರಿ ಅಣ್ಣ, thank you.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಒಂದ್ ಜೊತೆ ಎತ್ತದಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರಶೀದ್.
ರಶೀದ್. ಯಾವ ಅಣ್ಣ ಎತ್ತಿವು?
ರಾಮತೀರ್ಥ,
ರಾಮತೀರ್ಥ. ಯಾವ ತಾಲೂಕು ಬರ್ತಾನೆ?
ಚಿತ್ತಾಪುರ ತಾಲೂಕು, ಜಿಲ್ಲೆ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಎಷ್ಟಲ್ಲಿ ನೀವು?
ಇವು ಕಡೆ ಮಳಿಕೆ ಅವ್ರಿ.
ಕಡೆಯಲ್ಲಿ ಮೊಳಕೆ. ಏನು ರೇಟ್ ಹೇಳಿರಿ ಇವಾಗ?
ಒಂದು ಎರಡು ಐವತ್ತು ಹೇಳಿವ್ರಿ.
ಎರಡು ಐವತ್ತೈದು ರೀ. ಏನು ಬಿಡ್ತಾನೆ ಲಾಸ್ಟ್?
ಎರಡು ಹತ್ತು, ಎರಡು ಇಪ್ಪತ್ತಾದ್ರೆ ಬಿಡ್ತೀವಿ.
ಎರಡು ಹತ್ತು ಎರಡು ಇಪ್ಪತ್ತಾರು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಒಂಬತ್ತು ಏಳು ಮೂರು ಒಂದು ಎಂಟು ಒಂದು ಜೀರೋ ಆರು ನಾಲ್ಕು ಆರು.
ಒಂಬತ್ತು ಏಳು ಮೂರು ಒಂದು ಎಂಟು ಒಂದು ಜೀರೋ ಆರು ನಾಲ್ಕು ಆರು. ನೋಡ್ಕೊಂಡು ಜಾರಿ ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ನಾವು ರೈತರು.
ರೈತರು ಇದ್ರಿ. ಕೆಲಸದ ಹೆಂಗ ನೀವು?
ಚಲೋ ಅವ್ರಿ.
ಕೆಲಸದ ಚಲೋ. ಹಾಂ ನೋಡ್ರಿ, ನಿಂದ್ರಸಣ ವಿಡಿಯೋ, ನಿಂದ್ರಸಣ ವಿಡಿಯೋ ಮೇಡಮ್. ನೋಡ್ರಿ, ಎತ್ತ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಅಣ್ಣವ್ರಿಗೆ. ಎತ್ತ ಮಾತ್ರ ಜಬರ್ದಸ್ತ್ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ ಅಣ್ಣವ್ರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಯಾಕಂದ್ರೆ ಮಾರತ್ತಿರಲ್ಲ ಈಗ?
ಏ ಹೊಲಗಳು ಇಲ್ರಿ, ಹೊಲಗಳು ಹೋಗ್ಯಾವ ಹೊಸ್.
ಹೊಸ ಹೋಗ್ಯಾವ, ಅದಕ್ಕೆ ತೆಗಿಲತ್ತೀರಿ.
ಹ್ಮ್.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಮೈಸೂರು ಕಿಲಾರಿ ಜೊತೆ ಎತ್ತಂದ್ರೆ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಂಬಾರ ರೀ.
ಅಂಬರ. ಯಾವ ಅಣ್ಣ ಎತ್ತು?
ಇವು ಮೈಸೂರು ರೀ.
ಮೈಸೂರಿಂದ ತಂದ್ರಿ?
ಹಾಂ, ನಮ್ಮ ಶೀತ್ನೂರು ರೀ.
ಅಲ್ಲ, ನಿಮ್ದು ಯಾವ್ರಣ್ಣ? ಸೀತ್ನವ್ರು. ಯಾವ ಥರ ಬರ್ತಾಣ?
ಇದು ಜಿಲ್ಲಾ ಗುಲ್ಬರ್ಗ ರೀ, ಸೆಂಟ್ರ್ ಜೇಲ್.
ತಾಲೂಕಾ ಜಿಲ್ಲೆ ಗುಲ್ಬರ್ಗ.
ಹಾಂ, ಗುಲ್ಬರ್ಗ.
ಅಣ್ಣ, ಎಷ್ಟಲ್ಲಿ ನೀವು?
ಇವು ಕಡಿಯಲ್ಲಾಗವ್ರಿ.
ಕಡೆಯಲ್ಲಿ ನೀವು. ಅಣ್ಣ, ಏನು ರೇಟ್ ಹೇಳಿರಿ?
ಇವು ಎರಡು ಇಪ್ಪತ್ತು ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರ. ಏನು ಬಿಡ್ತೀರ ಲಾಸ್ಟ್?
ಒಂದು ಎಂಬತ್ತಕ್ಕೆ ಬಿಡ್ತೀವಿ ನೋಡ್ರಿ.
ಒಂದು ಎಂಬತ್ತಕ್ಕೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine zero seven double one double zero six four eight.
Nine zero seven double one double zero six four eight. ನೋಡ್ರಿ ನೋಡಿ ಸರ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಹೆಂಗದಾವ ಅಂತ ಹೇಳಿ. ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ನೋಡ್ರಿ ನೋಡ್ರಿ, ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರ?
ರೈತರಿ.
ಕೆಲ್ಸದಾಗ ಹೆಂಗಣ್ಣ ಎತ್ತು?
ಕೆಲಸದ ಏಕ ನಂಬರ್, ಕುಂದ್ರ ಬಿದ್ದ ವಾಪಸ್, ಹೊಡೆದ್ರ ವಾಪಸ್.
ಹಾಂ ಹಾಂ
ಕಿರೆ ಅಚಾನಕ್ ತೊಂದ್ರಪ್ಪ ಅಂದ್ರೆ ಅರ್ಧ ಕಿರೆ ನಾ ಕೊಡ್ತೀನಿ, ಅಚಾನಕ್ ತಂದ್ ಹಚ್ತಾರ.
ಹ್ಞೂ
ಮತ್ತ ಅವ್ರಿಗೆ ಚಲೋ ನಡ್ದಪ್ಪ ಅಂದ್ರೆ ನಡಿಲಕ್ಕ ಅಲ್ಲಿ.
ಹೇಳಿಲ್ಲ. ಹೌದು ಹೌದು, ಕರೆಕ್ಟ್ ಅದ ನೋಡ್ರಿ.
ಹಾ, ವಯ ತರದ ಕಿರೆ ಅರ್ಧ ಅರ್ಧ ರೀ.
ಕೆಲಸ ಮಾತ್ರ ಗ್ಯಾರಂಟಿ ಅಂತ ಹೇಳ್ತಾರೆ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. Thank you. ನೋಡ್ರಿ ಅಣ್ಣವ್ರು ಈ ಕೊನೆಯಿಂದ ಆ ಕೊನೆ ತನ ಅದಾವ, ಎತ್ತ ಅದಾವ. ಈ ಎತ್ತು ಬಿಚ್ಚಿ ತೋರಿಸ್ತಾರೆ ಒಂದ್ ಜೊತೆ. ನೋಡ್ರಿ ಎತ್ತು ಹೆಂಗದಾವ ಅಂತ ಹೇಳಿ.
ಈಗ ಈಗ ತಗೋ, ಈಗ ತಗೋ, ಈಗ ಫುಲ್ ಅದಾಗ ತಗೋ.
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಆಡಿ.
ನೋಡ್ರಿ, ಎತ್ತು ಮಾತ್ರ ಖತರ್ನಾಕ್ ಅದಾವ ನೋಡ್ಲಾಕ. ಇವೆಲ್ಲ ಅಣ್ಣವ್ರು ಅವ. ಯಾವ್ದಾದ್ರು ಜೊತೆ ನಿಮ್ಗೆ ಇಷ್ಟ ಆದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಮುಂದೋಡ್ ಮುಂದೋಡ.
ನೋಡ್ರಿ ಇದು
ನೋಡ್ರಿ ಸಾಬ್ರೆ,
ಈ ಕಡೆ ಮುಂದೆ ಬಾ.
ಮುಂದೆ ಮುಂದೆ ಹೆಂಗ್ ತಿರುಗಿಸ್ಕೋ. ಏಯ್
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಸರ್.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಸೈಯದ್ ಸಾಬ್,
ಸೈಯದ್ ಸಾಬ್. ಅಣ್ಣ, ಯಾವ ಅಣ್ಣ ಎತ್ತು?
ದುಬಲ್ಗುಂಡಿ ರೀ,
ದುಬಲ್ಗುಂಡಿ. ಯಾವುದು ಮಹಾರಾಷ್ಟ್ರ ರೀ?
ಮಹಾರಾಷ್ಟ್ರ.
ಮಹಾರಾ
ದುಬಲ್ಗುಂಡಿ ಕರ್ನಾಟಕದಾಗ ಬರ್ತಾರೆ. ಹುಮ್ನಾಬಾದ್ ತಾಲೂಕ ಎತ್ ರೇಣಾಪುರ್ ಮಹಾರಾಷ್ಟ್ರದವ.
ರೇಣಾಪುರ ಅಂತಂದ್ರಿ. ಹಾಂ ಅಣ್ಣ, ಇವು ಎಷ್ಟಲ್ಲಿ ಅವ ನೀವು?
ಇವು ಕಡಿಯಲ್ನಾಗ ಅವ್ರಿ.
ಕಡೆಯಲ್ನಾಗ.
ಹಾ,
ಅಣ್ಣ, ಏನು ರೇಟ್ ಹೇಳಿ ಇವಕ್ಕೆ?
ಇವ್ ಎರಡಕ್ಕ ಎರಡ್ ಎರಡ್ ಹತ್ತು ಹೇಳದ್ರಿ ಸುಗಾರ, ಒಂದ್ ಎಂಬತ್ತು ಕೊಡೋದು.
ಹ್ಞೂ ಹಾಂ ಒಂದು ಎಂಬತ್ತು ಕೊಡೋದು. ಅಣ್ಣ, ಕೆಲಸದ ಹೆಂಗೆ ಅಣ್ಣ?
ದಂಧ್ಯಾಗ ಏನ್ ಕಟ್ತೀರಿ ಕಟ್ರಿ, ಕಿಲಾರಿ ದಪ್ಲೆ ಹೋದ್ರೆ ಇಕ್ಕೋಬೇಕಿದ್ರು ವಾಪಸ್.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine eight six nine double seven zero five four.
ಹಾಂ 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 Zero five four. ನೋಡ್ರಿ ಬನ್ನಿ ಸರ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮತ್ತೆ ಮಾತ್ರ ಜಬರ್ದಸ್ತ್ ನೋಡ್ರಿ.
ನೋಡ್ರಿ, ಎತ್ತು ಮಸ್ತ್ ಎತ್ತು ತರ್ತಾರೆ ಇವರು. ನೀವೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ನೋಡ್ರಿ ಫ್ರೆಂಡ್ಸ್, ಅಣ್ಣ ಒಂದು ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ವಿಶ್ವ.
ವಿಶ್ವ. ಯಾವ ಅಣ್ಣ ಆಯ್ತು?
ಕಡದಳ್ಳಿ.
ಕರ್ದಾಳಿ. ಯಾವ ಚ- ಇದು ಕಾಳಗಿ ತಾಲೂಕು?
ಚಿತ್ತಾಪುರ್.
ಚಿತ್ತಾಪುರ ತಾಲೂಕು, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ, ಎಷ್ಟಲ್ಲಿ ನೀವು?
ಇದು ಬಾಯಿ ಮಾಡ್ಯಾವ.
ಬಾಯ್ ಮೇಡಮ್. ಅಣ್ಣ, ಏನು ಕಡೆ ಬೇಕಾ?
ಒಂದ್ ಇಪ್ಪತ್ತು.
ಒಂದು ಇಪ್ಪತ್ತು. ಏನು ಬಿಡ್ತೀರಿ ಲಾಸ್ಟ್?
ಒಂದ್ ಬಂದ್ರ ಬಿಡ್ತಾವ.
ಒಂದು ಬಂದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six triple one zero one five nine four.
ಹಾಂ. ಹಾಂ. ಹ್ಞೂ. Five nine four. ನೋಡಿ ಮಾಡಿ, ಸರಿಯಾದ್ರೆ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಹೆಂಗದ ಅಂತ ತೋರಿಸ್ತೀನಿ ನಾನು. ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ನೀವು ರೈತರ, ವ್ಯಾಪಾರ?
ರೈತರ.
ರೈತರ ಕೆಲಸ ಹೆಂಗವ್ರಿ?
ಚಲೋ.
ಕೆಲಸ ಚಲೋ. ಸರಿ ಅಣ್ಣ, thank you. Friends, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ದನಗಳನ್ನು ಮಾಹಿತಿಯನ್ನು ತಿಳ್ಕೊಂಡ್ರೆ ನಾನು ತಿಳ್ಕೊಂಡೇನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Until then, tata, bye, take care friends.